ಏನು ಮಾಡೋದು?
ಹಾಂ,
ಏನು ಮಾಡೋದು ಈಗ?
Hi guys, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಿಮ್ಮೆಲ್ಲರಿಗೂ ಒಂದು
ಎಂಥದ್ದು? ಹಾಂ, ಇದೇನೋ ತಾಯಿ ಹಿಂಗೆ ಗುಡ್ ನ್ಯೂಸ್ ಪಾಡ್ ನ್ಯೂಸ್ ಅನ್ನಂಗಿದಿ.
ನಿಮ್ಮೆಲ್ಲರಿಗೂ ಗುಡ್ ನ್ಯೂಸು ಮತ್ತು ನಮಗೂ ಕೂಡ ಗುಡ್ ನ್ಯೂಸು, ಆಂಟಿಗೂ ಕೂಡ ಗುಡ್ ನ್ಯೂಸ್ ಗೈಸ್.
ಏನು? ಹಾಂ,
ಮೊನ್ನೆ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸಿದೆ ಅಲ್ವಾ
ಅಯ್ಯೋ ದೇವ್ರೇ, ಏನೋ ತಾಯಿ ನಿಜವಾ?
ಗೈಸ್? ನಿಜ ಗೈಸ್, ನಿಜ ಆಂಟಿ, ನಿಜ.
ಹಾಂ, ಅಯ್ಯೋ ಇದೇನು ತಾಯಿ ಹಿಂಗಂತಿ?
ಖುಷಿ ಆಯ್ತೈತೆ, ಒಂದ್ ಕಡೆ ಬೇಜಾರಾಯ್ತೈತೆ.
ಅಯ್ಯೋ ನಿಮ್ಮ ಮನೆ ಕಾಯಾಗ ಹೋಗು. ಹಾಂ,
ಡಬಲ್ ಮಾರ್ಕ್
ಇಲ್ಲ
ಹಿಂಗೆ ಬರೋದದು
ಇದೇನ್ರವ ಹಿಂಗಂತಾಳಲ್ಲ ತೆಗಿಯಪ್ಪ ದೇವ್ರೇ ಮಗ ತೆಗಿ.
ಗೈಸ್. ಖುಷಿ ಆಗ್ತಿದೆ ನನಗೆ. I am a pregnent
ಅಯ್ಯೋ
guys, ನಾನು ಪ್ರೆಗ್ನೆಂಟ್ ಇದ್ದೀನಿ. ಸೊ ತುಂಬಾ ಖುಷಿ ಆಗ್ತಿದೆ. ನನಗಿಬ್ಬರು ಮಕ್ಕಳಿದ್ದಾರೆ.
ನೋಡವಲ್ಲಿ pregnent.
ಇದು ಮಿರಾಕಲ್ ನಿಜವಾಗ್ಲೂ. ಇನ್ನೊಂದು ವಿಷಯ ಹೇಳಬೇಕು ಅಂತಂದ್ರೆ ನನಗೆ ಆಪ್ರೇಷನ್ ಆಗಿದೆ. ಆದ್ರೂ ಆಪ್ರೇಷನ್ ಸಕ್ಸಸ್ ಆಗದೇ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ. ನಿಜವಾಗ್ಲೂ ನಾನು ಕೇಳ್ತಾ ಇದ್ದೆ ಈ ಥರ ನ್ಯೂಸ್ ಎಲ್ಲ, ಆಪ್ರೇಷನ್ ಆದ್ರೂ ಪ್ರೆಗ್ನೆಂಟ್ ಆಗಿರೋದ ಒಂದು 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 ಐದಾರು ಜನ ಬಾಯಲ್ಲಿ ಕೇಳಿದ್ದೀನಿ. ಬಟ್ ನನ್ನ ಲೈಫಲ್ಲಿ ಇದಾಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಇವತ್ತು ನಿಜ ಆಗಿರೋದು ನನಗೆ ಖುಷಿ ಆಗ್ತಿದೆ. ನನಗೆ ಮಗನೂ ಇದ್ದಾನೆ, ಮಗಳು ಇದ್ದಾಳೆ, ಬಟ್ ಇಬ್ಬರು ಇದ್ದಾರೆ. ನನಗೆ ಗಂಡು ಬೇಕು ಹೆಣ್ಣು ಬೇಕು ಅಂತ ಏನೋ ಇಲ್ಲ. ಆದ್ರೂ ಇವಾಗ ಆಗಿರೋದಕ್ಕೆ ಯಾವುದಾದ್ರೂ ಓಕೆ, ಖುಷಿ ಇದೆ. ನಮ್ಮ ಹಸ್ಬೆಂಡ್ಗೂ ಕೂಡ ತಿಳಿಸಿಲ್ಲ ನಾನು. ನನಗೆ ಫಸ್ಟ್ನೇ ನನ್ನ ಮಗ ಬಂದು ನಾರ್ಮಲ್ ಡೆಲಿವರಿ ಆಗಿದ್ದು. ಅದಾದಮೇಲೆ ಅವನು ಹುಟ್ಟಿ ಐದು ವರ್ಷಕ್ಕೆ ಅವನ ಬರ್ಡೇ ದಿನನೇ ನನ್ನ ಮಗಳು ಹುಟ್ಟಿದ್ದು, ಫೈವ್ ಇಯರ್ಸ್ಗೆ. ಸೊ ಇವಾಗ ಮತ್ತೆ ನಾನು ಪ್ರೆಗ್ನೆಂಟ್ ಆಗಿರೋದು ತುಂಬ ಖುಷಿ. ಒಂದು ಕಡೆ ಏನು ಅಂತಂದರೆ ಮೂರು ಮಕ್ಕಳು ಇವತ್ತಿನ ಕಾಲದಲ್ಲಿ ಒಂದೊಂದೇ ಮಾಡ್ಕೋತಾರೆ. ಬಟ್ ನಾವು ಒಂದು ಗಂಡು ಇತ್ತು, ಹೆಣ್ಣು ಇತ್ತು, ಅದರಲ್ಲೂ ಈ ಥರ ಆಗಿರೋದು ಒಂದು ಕಡೆ ಫ್ಯೂಚರಲ್ಲಿ ಸಾಕು ಅಂತ ಅಂದಾಗ ಈ ಥರ ದೇವರು ಕೊಟ್ಟಾಗ ಕೊಟ್ಟಾಗ ಬೇಡ ಅಂತ ಅಂದ್ಬಿಟ್ಟು ನನ್ಗೆ ಯಾವುದಾದ್ರೂ ಓಕೆ, ಎರಡೂ ಇದೆ, ಅದರಲ್ಲಿ ಯಾವುದಾದ್ರೂ ಓಕೆ.
ಅಯ್ಯೋ ನಿನ್ನ ಮನೆ ಕಾಯಾಗ ಹೋಗು.
ಸೊ ಖುಷಿನೇ ನನಗೆ. ಒಂದು ಕಡೆ ಅದೇ ಹೇಳ್ದಂಗೆ ಮತ್ತೆ ಈ ಥರ ಆಗಿರೋದು, ಇನ್ನೊಂದು ಮಗು ಬರ್ತಿದೆಯಲ್ಲ ನಮ್ಮ ಲೈಫಲ್ಲಿ, ಇನ್ನೊಂದು ಪುಟಾಣಿ ಅಂತ ಅಂದ್ಬಿಟ್ಟು ಖುಷಿ. ಬಟ್ ಇನ್ನೊಂದು ಕಡೆ ಮೂರು ಮಕ್ಕಳು ಹೆಂಗಪ್ಪ ಸಾಕೋದು, ಬಿಸಾಕೋಕ್ಕಾಗಲ್ಲ, ಕಷ್ಟಪಟ್ಟು ಸಾಕಿ ಎತ್ತ ಮೇಲೆ ಅದು ನಾಲ್ಕು ಮಕ್ಕಳಾಗಲಿ ಐದು ಮಕ್ಕಳಾಗಲಿ ನಮ್ಮ ಮಕ್ಕಳೇ. ಸೊ ಖುಷಿನೇ. ಒಂದು ಕಡೆ ಲೈಫಲ್ಲಿ ಇವಾಗ ಏನೋ ಒಂದು ಸ್ವಲ್ಪ ಏನೋ ಇದಾಗ್ತಿದ್ದೀವಿ ಅಂತ ಅಂದಾಗ ಇದೊಂದು ಏನು ಮಾಡೋಂಗಿಲ್ಲ, ಬೇಡ ಅಂತ ಅನ್ಬಾರ್ದು. ನನಗೆ ಅಕ್ಸೆಪ್ಟ್ ಮಾಡ್ತೀನಿ, ಖುಷಿ ಇದೆ.
ನಿಮ್ಮ ಗೌಡ್ಗಳು ಮೊದಲು ನಿನ್ನದೇ.
ಹ್ಞೂ ಆಂಟಿ ಜೊತೆ ನಿಮ್ಗೇನು ಅನಿಸ್ತಿದೆ ಹೇಳಿ?
ಯವ್ವ, ನಂಗತಗಿ ಈಗೇನು ಬ್ಯಾಡವಾಗಿತ್ತವ ಅನಿಸ್ತದವ ತೆಗಿ.
ನಾನು ಬೇಕು ಅಂತ
ನಂಗೇನತೆಗೆ ಅವೆರಡ ಇದ್ವಲ್ಲ ಸಾಕಾಯಿತು. ಆರ್ತಿಗೊಂದು ಕೀರ್ತಿಗೊಂದು ಮುದ್ದು ಮಾಡ್ಕೊಂಡು ಅವನೇ ಪ್ರೀತಿಯಿಂದ ನೋಡ್ಕೊತಾ ಇದೀಯ, ಅವೇ ಸಾಕಾಗಿತ್ತು.
ಆಪ್ರೇಷನ್ ಆಗಿದೆ. ಬಟ್ ಇವಾಗ ನಾನು ಎಲ್ಲ ಕಡೆ ಸುತ್ತಕ್ಕಾಗೋದಿಲ್ಲ, ನನ್ನ ಕೆಲಸನೂ ಬಿಡಬೇಕಾಗುತ್ತೆ. ಕೆಲಸ ಅಂತಂದರೆ ಪ್ರಮೋಷನ್ಗೆ ಹೋಗ್ತೀನಲ್ಲ, ಅದನ್ನೂ ಬಿಡಬೇಕಾಗುತ್ತೆ. ಜಾಸ್ತಿ ಗಾಡಿನಲ್ಲಿ ತಿರ್ಗಾಡೋಂಗಿಲ್ಲ, ಹಾಸ್ಪಿಟ್ಲಿಗಿನ ತೋರಿಸಿಲ್ಲ, ಕನ್ಫರ್ಮ್ ಆಗಲಿ. ಮೊನ್ನೆ ಅಂತಂದರೆ ನಾಲ್ಕು ದಿವಸ ಆಗಿತ್ತು, ಇನ್ನು ಟೆಸ್ಟ್ ಮಾಡಿರಲಿಲ್ಲ. ಸೊ ಇವಾಗ ಟೆಸ್ಟ್ ಮಾಡಿದ್ದಕ್ಕೆ ಪಾಸಿಟಿವ್ ಬಂತು, ತುಂಬಾ ಖುಷಿ ವಿಚಾರ. ಬಟ್ ಎಲ್ಲ ಬಿಡಬೇಕಾಗುತ್ತೆ, ತೋಟದ ಹತ್ರನೂ ಹೋಗಂಗಿಲ್ಲ ಜಾಸ್ತಿ ಇನ್ನು.
ಕಾಣವ ತೆಗಿ.
ಆಂಟಿಗೆ ಇನ್ನು ತೋಟದ ಹತ್ರ ಒಬ್ಬರೇ, ಇನ್ನು ನಾನು ಹೋಗಂಗಿಲ್ಲ. ಏನಾದರೂ ಇದ್ರೆ ಪ್ರಮೋಷನ್ ವಿಡಿಯೋಸ್ ಅಂದರೆ ಮಾಮೂಲಿ ವಿಡಿಯೋಸ್ ಮಾಡ್ಬೋದು, ಯೂಟ್ಯೂಬ್ ವ್ಲಾಗ್ಸು ಮತ್ತು ರೀಲ್ಸ್ ಎಲ್ಲ ಮಾಡ್ಬೋದು. ಬಟ್ ಹೊರಗಡೆ ಸುತ್ತಾಡೋದು ಸ್ವಲ್ಪ ಕಮ್ಮಿ ಮಾಡ್ಬೇಕು ನಾನೇನೆ. ಹೇಗೇನೆ ಅಂದಮೇಲೆ ನನಗೆ ನಾನೇ ಕೇರ್ ಮಾಡಬೇಕು. ಈ ಥರ ನನ್ನ ಲೈಫಲ್ಲೂ ಮತ್ತೆ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಮಿರಾಕಲ್.
ಖುಷಿಯಿಂದ ಹೇಳ್ಕೊತಾಳವ ನನಗೆ ಎಲ್ಲವ ನಿಮ್ಮ ಫ್ರೆಂಡ್ ಪ್ರೆಗ್ನೆಂಟ ಅಂತಾರೇನೋ ಅನ್ನಂಗೆ.
ಯಾಕೆ
ಕಾಣವ.
ಗೈಸ್, ಮೊನ್ನೆ ವ್ಲಾಗ್ಸಲ್ಲಿ ಕೇಳ್ತಾ ಇದ್ರು, ಒಂದು ಇಬ್ಬರು ಜನ ಮೂರು ಜನ ಕೇಳಿದ್ದೀರಾ ಏನಕ್ಕೆ ಪ್ರಗಾ ನ್ಯೂಸ್ ತಗೊಂಡಿದ್ದು ನೀವು ಅಂತ ಅಂದ್ಬಿಟ್ಟು. ನಿಮ್ಮ ಅದನ್ನ ಕನ್ಫರ್ಮ್ ಆದಮೇಲೆ ಹೇಳೋಣ ಅಂತ ಅಂದ್ಬಿಟ್ಟು ನಾನು ಹೇಳಿರಲಿಲ್ಲ, ಇವಾಗ ಕನ್ಫರ್ಮ್ ಆಗಿದೆ. ಸೊ ಹಾಗಾಗಿ ನಿಮಗೂ ಆಂಟಿಗೂ ಕೂಡ ಸರ್ಪ್ರೈಸ್ ಕೊಡ್ತಾ ಇದ್ದೀನಿ.
ಅಯ್ಯೋ ಕಾಣ ಕಾಣ ಬಿಡ ಅತೆಗೆ.
ಹೇಳಿ ನಿಮ್ಗೇನು ಅನಿಸ್ತಿದೆ
ಈಗ ನಿಂಗೆ ಬೇಕು ಅಂದ್ಮೇಲೆ ನಾನು ಇನ್ನೇನು ಮಾಡೋಕ್ಕೈತೈತಿ? ಆಗ್ಲಿ ಬಿಡು ಅತ್ತಿಗೆ, ಇನ್ನೇನು ಮಾಡೋಕ್ಕೈತೈತಿ? ಹ್ಞೂ
ಆಂಟಿ? ಮೊದಲೇ ಹೇಳಿದ್ರು ಸುಮ್ಮನೆ ತಮಾಷೆಗೆ ಈ ಥರ ಮಾತಾಡ್ಬೇಕಾದ್ರೆ ನೀನು ಮತ್ತೆ pregnent ಆದರೆ ನೀನು ಚೆನ್ನಾಗಿ ನೋಡ್ಕೋತೀನಿ,
ಹ್ಞೂ ಅದಕ್ಕೆ ಅದೇ ಹಂಗೆ ಚೆನ್ನಾಗಿ ನೋಡ್ಕೊತೀನಿ, ನಾನೇನು ನೋಡ್ಕೊಳಕ್ಕಲ್ಲ.
ಡೆಲಿವರಿಗೆ ಹೋದಾಗೆಲ್ಲ ಹಾಸ್ಪಿಟ್ಲಲ್ಲಿ ನಾನು ಒಂದು ಮೂರ್ನಾಲ್ಕು ದಿವಸ ಬಂದು ಇರ್ತೀನಿ ಡೆಲಿವರಿಗೆ ಹೋದಾಗ.
ಹ್ಞೂ ಹ್ಞೂ ಬತ್ತೀನಿ ತಗೋ.
ಆಮೇಲೆ ನಿಮ್ಮ ಬಾಣಿತನದಲ್ಲೆಲ್ಲ ಬಂದು ಬಂದು ಕುತ್ಕೋತೀನಿ, ಮಗ ಆಡಿಸ್ತೀನಿ ನಾನು ಅಂತೆಲ್ಲ.
ಹ್ಞೂ ಹ್ಞೂ ಬರ್ತೀನಿ. ಈಗ ಆದ್ರೂ ಏನು ಎಸಕಾಯ್ತೈತ ಬಿಡು, ಆಗ್ಲತ್ತಗಿ ಇನ್ನೇನು ಮಾಡೋಕ್ಕೈತೈತಿ? ಆಗಲಿ, ಅಚ್ಚುಕಟ್ಟಾಗಿ ಒಳ್ಳೇದಾದ್ರೆ ಸಾಕಷ್ಟೆ.
ಬಟ್ ನನ್ನ ಮಗಂಗೆ ನಾರ್ಮಲ್ಲು, ನನ್ನ ಮಗಳಿಗೆ ನಾನೇ ಸಿಸೇರಿಯನ್ ಮಾಡಿಸ್ಕೊಂಡಿದ್ದು. ಮಕ್ಕಳಾಗ್ದಿರ ಆಪ್ರೇಷನ್ ಒಟ್ಟಿಗೆ ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನೇ ಸಿಸೇರಿಯನ್ ಮಾಡಿಸ್ಕೊಂಡೆ. ಬಟ್ ಆದ್ರೂ ನಾವು ಡಾಕ್ಟರ್ ಹತ್ರ ಇವಾಗ ಡಾಕ್ಟರ್ನ ಒಂದ್ಸಲ ಮೀಟ್ ಮಾಡ್ಕೊ ಬರಬೇಕು.
ಅಲ್ಲ, ಸಿಜರಿನ್ ಆದ್ಮೇಲೂ ಮಕ್ಳಾಯ್ತವ?
ಏನು ಅಂತ ಗೊತ್ತಿಲ್ಲ, ನನಗೆ ಒಂಥರ ಆಶ್ಚರ್ಯ ಆಯ್ತಿತ್ತು.
ಇಷ್ಟು ಹಿಂಗಾಟ ಇಲ್ಲದ ಈಗ
ಸೊ ಇವಾಗ ಡಾಕ್ಟ್ರನ್ನ ಡಾಕ್ಟ್ರ್
ನಂಗೆ ಈಗಲೂ ನಂಬಕ್ಕಾಯ್ತೆ ಎಲ್ಲ ಕಣೆ ಅತ್ತಿಗೆ, ನಿಜ.
ನಿಮಗೆ ಮೊನ್ನೆನೇ ಹೇಳ್ದೆ ತಾನೆ ನಾನು.
ನೀವು ಆಡ್ದೆ ಆದ್ರೂ ಏನು ಹಿಂಗೆ ಹಂಗೆ ಮರ್ತಾ ಇದೀಯ ಅಂತ ಹಂಗಂದೆ.
ಹ್ಞೂ ಮತ್ತೆ ಸುಮ್ಮನೆ ಆ ವಿಡಿಯೋದಲ್ಲಿ ಸುಳ್ಳು ಹೇಳೋಕ್ಕಾಗುತ್ತಾ?
ಅದೇ ಹಿಂಗೆ ಹಿಂಗೆ ಯಾಕೆ ಹೇಳ್ತಿ?
ವಿಡಿಯೋದಲ್ಲಿ ಸುಳ್ಳು ಹೇಳೋಕ್ಕಾಗುತ್ತಾ? ಎಷ್ಟು ಜನ ನೋಡ್ತಾರೆ ಹೇಳಿ?
ಇಲ್ಲ ಗೊತ್ತು.
ಎಷ್ಟು ಜನ ನೋಡ್ತಾರೆ? ಎಲ್ಲರೂ ನಮ್ಮ ರಿಲೇಷನಲ್ಲಿ ನೋಡ್ತಾರೆ, ಅದೆಲ್ಲ ಸುಳ್ಳು ಹೇಳೋಕ್ಕಾಗುತ್ತಾ
ಅಯ್ಯೋ, ಎಲ್ಲರಿಗೂ ಈಗ ಫೋನ್ ಮಾಡಿ ಹೇಳೋದ್ಕಿಂತ ಈಗ ಇದ್ರಲ್ಲ ನೋಡ್ಕೊಂಡು ಸುಮ್ಮನೆ ಆಯ್ತಾರ ಬಿಡು.
ಗೈಸ್? ಮತ್ತೆ ನನಗೆ ಯಾರೂ ಕಾಲ್ ಮಾಡಬೇಡಿ, ವಿಡಿಯೋದಲ್ಲಿ ಮೂಲಕ ತಿಳಿಸಿದ್ದೀನಿ ನಿಮಗೆ, ಮತ್ತೆ ಕಾಲ್ ಮಾಡೋಕೆ ಹೋಗ್ಬಿಡಿ. ಸೊ ನನಗಿವಾಗ ಒನ್ ಮಂತ್ ಮೇಲೆ ಟ್ವೆಂಟಿ ಸಾರಿ ಟೂ ಮಂತ್ಸ್ ಮೇಲೆ ಟ್ವೆಂಟಿ ಡೇಸ್ ಕಂಪ್ಲೀಟ್ ಆಗಿದೆ. ಹೋಗ್ಬೇಕು ಹಾಸ್ಪಿಟ್ಲಿಗೆ. ಫ್ರೀ ಮಾಡ್ಕೊಂಡು ಒಂದು ದಿವಸ ಫ್ರೀ ಮಾಡ್ಕೊಂಡೆಲ್ಲ ಹೋಗಲೇಬೇಕು, ಎಲ್ಲ ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಬೇಕು. ಇನ್ನೊಂದ್ಸಲ ಕನ್ಫರ್ಮ್ ಮಾಡ್ಕೋತೀನಿ, ಹೋಗ್ಬೇಕು. ನಮ್ಮ ಯಜಮಾನ್ರಿಗೆ ಇನ್ನೂ ಹೇಳಿಲ್ಲ. ನಮ್ಮ ಯಜಮಾನ್ರು ರಿಯಾಕ್ಷನ್ ಯಾವ ಥರ ಇರುತ್ತೋ ಏನೋ, ಖುಷಿ ಪಡ್ತಾರೋ ಇಲ್ಲ ಬೇಜಾರಾಗುತ್ತೆ ಏನೋ ಗೊತ್ತಿಲ್ಲ.
ನನಗೆ ಬೇಜಾರೇನಿಲ್ಲ ಪಾಪ, ಆದ್ರೂ ಆಯ್ತೈತೆ.
ಆದರೆ ಮೂರು ಮಕ್ಕಳನ್ನ ಇವತ್ತಿನ ಕಾಲದಲ್ಲಿ ಯಾಕೆ ಬೇಕಿತ್ತು ಸಾಕ್ತೀಯಾ ಅಂತ.
ಹ್ಞೂ, ನನಗೆ ಮೂರು, ಒಂದು ಒಬ್ಬ ಸತ್ತೋದ, ಇಬ್ಬರು ಮೂರು ಮಕ್ಕಳು ತಾಯಿ ಅಂತಾರೆ, ಅಯ್ಯೋ ಅನ್ನಂಗೆ ಆಗೋದು. ಈ
ನಿಮಗೆ ಮೂರು ಮಕ್ಳಾದ್ಮೇಲೆ ನನಗಾಗದ್ ಬೇಡವಾ?
ನಮಗೆ ಅಂದರೆ ಅಂಗವಿಕಲ ಅವನು ಮಗ ಸತ್ತೋದ. ಅವನು ಸತ್ತ ಮೇಲೆ ಒಂದು ಒಂದು ಸಾಕು ಅನ್ನೋದಕ್ಕೆ ಇಲ್ಲ, ಇನ್ನೂ ಒಂದು ಬೇಕು, ಯಾ ಇವತ್ತಿನ ಕಾಲದಲ್ಲಿ ಒಂದು ಮಕ್ಳು ಬೇಡ, ಎರಡು ಇರಬೇಕು ಅಂದರು.
ಹೆಂಗೋ ಮಗಳು ಹುಟ್ಟಿದ್ಲಲ್ಲ ಬಿಡಿ, ಕಷ್ಟ ಸುಖ ಕೇಳಕ್ಕೆ.
ಮಗ ಹ್ಞೂ ಸದ್ಯಕ್ಕೆ ಮಗಂಗೆ ಮಾಡ್ಸ್ಕೊಳಕ್ಕೆ ಓಡಾಡಿದೆ. ಅಯ್ಯೋ ನಮ್ಮನೆಯವರು ಹೆಣ್ಣಾಗ್ಬೇಕು ಹೆಣ್ಣು, ಹ್ಞೂ ಹೆಣ್ಣು ಬೇಕು ಹೆಣ್ಣು ಬೇಕು ಅಂದರು ನಮ್ಮನೆಯವರು.
ಆಪ್ರೇಷನ್
ಈಗ ಹೆಣ್ಣು ಮಗ್ಳು ಇಲ್ದಂಗೆ ಆಗೋದು.
ಏನು? ಹ್ಞೂ ಮತ್ತೆ
ಅಯ್ಯೋ ಗಂಡು ಮಕ್ಕಳು ಯಪ್ಪ ಹೆಣ್ಮಕ್ಳು ಬೇಕು ಕಣವ, ಗಂಡು ಮಕ್ಕಳು
ಏನಪ್ಪ ದೇವ್ರ ಇಚ್ಛೆ ಅಂತ ಅನ್ಸುತ್ತೆ. ನನ್ನ ಫ್ರೆಂಡ್ಗೆ ಮೂರು ಮಕ್ಳಾದ್ಮೇಲೆ ನನಗೂ ಮೂರು ಮಕ್ಳು ಆಗ್ಲೇಬೇಕು ತಾನೆ.
ಚೆನ್ನಾಗಿರು, ನಾನಿದ್ದೀನಿ, ಚೆನ್ನಾಗಿ ನೋಡ್ಕೊತೀನಿ ಬಿಡು. ಅವಿ ಇದೇನು
ಒಂದು ಸ್ವಲ್ಪ ವಾಮಿಟಿಂಗ್, ಒಂದು ನಾಲ್ಕೈದು ದಿವಸ ಡಲ್ ಆಗಿದ್ದೀನಿ ತಾನೆ.
ಇದೆಲ್ಲಾಗಿದೆಯಾ?
ಒಂದು ಒಂದು ವಾರ ಹದಿನೈದು ದಿವಸದಿಂದ ಸ್ವಲ್ಪ ಡಲ್ ಆಗಿದ್ದೀನಿ.
ಹ್ಞೂ
ಫಸ್ಟೆಲ್ಲ ಬೇಜಾರಾಯಿತು. ನೀವು ವಿಡಿಯೋದಲ್ಲಿ ಯಾಕೆ ಕಳ್ತಿದ್ದೀರ ಅಂತೆಲ್ಲ ಕೇಳಿದ್ರಲ್ವಾ. ಸೊ ನನ್ನ ಮಕ್ಳು ಬರ್ಡೇ ದಿನ ಒಂದು ಕಡೆ ಬೇಜಾರಾಯಿತು ನನಗೆ, ಯಾಕೆ ಅಂತ. ಬಟ್ ಆಂಟಿ ಕೇಳ್ತಿದ್ರೆ ಏನಕ್ಕೆ ಬೇಜಾರಾಗಿದೆ ಏನಕ್ಕೆ ಬೇಜಾರಾಗಿದೆ ಅಂತ ಅಂದ್ಬಿಟ್ಟು. ಇದೇ ರೀಸನ್. ಇವಾಗೆಲ್ಲ ಕುತ್ಕೊಂಡು ಯೋಚನೆ ಮಾಡಿದೆ, ಅರ್ಥ ಮಾಡಿಕೊಂಡೆ. ನನ್ನ ಕೈಯಿಂದ ನಾನೇ ಕಳೆಯೋದು ಬೇಡ ಒಂದು ಜೀವನ, ಪುಟ್ಟು ಜೀವನ. ಅದು ನಮ್ಮ ಥರ ಒಂದು ಮನುಷ್ಯ ಆಗುತ್ತಲ್ವ, ಇಷ್ಟಿದ್ದ ಇಷ್ಟ ಆಗುತ್ತೆ. ಅದು ಒಂದು ಜೀವ ಏನಂತಾರೆ ಸೃಷ್ಟಿ ಆಯ್ತೈತೆ ಅಂತ ಅಂದಾಗ ಅದನ್ನು ಮುರಿಯೋಕೆ ನನಗಿಷ್ಟ ಇಲ್ಲ.
ಹ್ಞೂ
ಸೊ ಹಾಗಾಗಿ ಇರಲಿ.
ನೋಡು, ನೀನೇ ಸಾಕೋದು ಧೈರ್ಯ, ನಾವು ಸಾಕ್ತೀವ ಅಚ್ಚುಕಟ್ಟಾಗಿ ಚೆನ್ನಾಗಿ ಇರು, ಖುಷಿ ಖುಷಿಯಾಗಿ ಅಷ್ಟೇ. ಯೋಚನೆ ಮಾಡ್ಕೊಂಡಂಗೆ ಇರಬೇಡ ಆಯಿತಾ, ಖುಷಿಯಾಗಿರು, ನೋಡ್ಕತೀವಿ ಆಯಿತಾ.
ಆದರೆ ಪ್ರಮೋಷನ್ ಎಲ್ಲ ಹೋಯ್ತು, ಇದೆಲ್ಲ ಹೋಯ್ತಲ್ಲ ಅಂತ
ಅಯ್ಯೋ ಹೋಗ ಪ್ರಮೋಷನ್ನ ಬಡಿಯಾಡ್ದು ಇವತ್ತಿಲ್ಲ ನಾಳೆಗೆ ದುಡ್ಕೋಬೋದು.
ನಿಮ್ಮ ಜೊತೆ ತೋಟದ ಹತ್ರ ಬರೋಕ್ಕಾಗಲ್ಲ,
ಅಯ್ಯೋ ನಾನೇ ಬಂದು ಹೋಯ್ತೀನಿ ಬಿಡತ್ತೆ ಒಂದ್ಗಳಿಗೆ, ಇನ್ನೇನು ಮಾಡ್ತೀಯ? ಆದರೂ ಒಂದು ಬೇಜಾರು, ಬರೋಕ್ಕಲ್ಲ ಜೊತೆಗೆ ಇರೋಕ್ಕಲ್ಲ ಅನ್ನೋದು ಬೇಜಾರು.
ಇನ್ನು ಎಲ್ಲ ಕಡೆ ಸುತ್ತಕ್ಕಾಗಲ್ಲ ಗಾಡಿನಲ್ಲಿ.
ಹ್ಞೂ, ಅಲ್ಲಿಗೆ ಹೋಗೋಣ ಆಂಟಿ, ಇಲ್ಲಿಗೆ ಹೋಗೋಣ ಆಂಟಿ ಅನ್ನೋಳು ಎಲ್ಲ ತಕ್ಕೂ ಕರ್ಕೊ ಹೋಗೋಳು. ಇನ್ನು ಹೆಂಗೆ ಕರಿಯನ್ ನಾನು ಇವಳನ್ನ?
ನಾನು ಇನ್ನೂ ಫ್ರೀ ಆಯ್ತೀನಿ ಅಂತಂದರೆ ಏನಿಲ್ಲ ಅಂತಂದ್ರೂ ಒಂದು ಮೂರು ವರ್ಷನಾದರೂ ಬೇಕು. ಮಗುಗೆ ಎರಡು ವರ್ಷ ಆಗಬೇಕು.
ಹ್ಞೂ
ಆಮೇಲೆ ನಂದು ಡೆಲಿವರಿ ಎಲ್ಲ ಆಗೋಕ್ಕೆ ಒಂದು ಒಂಬತ್ತು ತಿಂಗಳು ಅಂತ ಅಂದ್ಕೊಳ್ಳಿ, ಅದು ಆ ಕಡೆಗೆ ಇನ್ನೊಂದು ಎರಡು ವರ್ಷ ಬೇಕು, ಒಂದು ಮೂರು ವರ್ಷ ಬೇಕು ಅಂಟು.
ಹ್ಞೂ ಮೂರು ವರ್ಷ ಆಯ್ತಲ್ಲಿ ನನ್ನ ಜೊತೆಗೆ ಬರೋ ಹೊತ್ತಿಗೆ ಅಷ್ಟೊತ್ತಿಗೆ ನಾವೇ ಇರ್ತೀವಿ ಇಲ್ಲ.
ಇರೋ ಗಂಟ ಚೆನ್ನಾಗಿರೋಣಂದ್ರೆ ಹಿಂಗಾಯ್ತಲ್ವ? ಹಾಂ, ಹ್ಞೂ, ಆದ್ರೂ ಅಷ್ಟೇ ಗಂಟ ಈ ಒಂದು ದಿವಸ ನೀನು ಪ್ರಮೋಷನ್ ಮುಗಿಸ ಬರೋ ಹೊತ್ತಿಗೆ ಬರ್ನುವಲ್ಲ ಬರ್ನುವಲ್ಲ ಅನ್ನಂಗೆ ಆಯ್ತಿರ್ತತೆ.
ಮೂರು ವರ್ಷ ಕಳಿಯೋದು ಗೊತ್ತಾಗಲ್ಲ ಬುಡಾಂಟಿ.
ಅಯ್ಯೋ ಹೋಗತ್ತೆ.
ಅಯ್ಯೋ, ನಾ ಅವತ್ತಿನ ಕಾಲದಲ್ಲೆಲ್ಲ ಎಷ್ಟೆಷ್ಟು ಮಕ್ಕಳು ಸಾಕಿದಾರೋ, ಬಡಸ್ತಾನ ಹಂಗಿದ್ದು ಅಷ್ಟು ಚೆನ್ನಾಗಿ ಮಕ್ಕಳನ್ನ ಸಾಕಿದ್ದಾರೆ. ಇವತ್ತಿನ ಕಾಲದಲ್ಲಿ ಎಲ್ಲ ಈಸಿಯಾಗಿ ಮಕ್ಕಳು ಸಾಕೋಕ್ಕೆ ಕಷ್ಟ ಅಂತ ಅಂದ್ಬಿಟ್ಟು ಒಂದೊಂದು ಮಾಡ್ಕೋತಾರೆ. ನಮಗೆ ಅದರಲ್ಲೂ ಈ ಥರ ಮಿರಾಕಲ್ ಆಗಿರೋದ್ರಿಂದ ನಾನು ಇನ್ನೂ ಚೆನ್ನಾಗಿ ಸಾಕ್ತೀನಿ, ಖುಷಿ ಅಷ್ಟೆ ಹೇಳೋದು. ಇನ್ನೇನು ಸಮಾಚಾರ?
ನಾನು ಕೇಳೋದು ಡಾಕ್ಟ್ರು ಅಲ್ಲ, ಸಿಜರಿನ್ ಮಾಡ್ದಾನು ಇನ್ನು ಹೆಂಗೆ ಮಾಡ್ದೆ ಅವ್ನು ಕುಕ್ಕುರ್ಸ?
ಹೋಗ್ಬೇಕು ಡಾಕ್ಟ್ರ್ ಹತ್ರ ಒಂದು ಸ್ವಲ್ಪ ವಿಚಾರಿಸ್ಕೊಬತ್ತೀನಿ. ಡಾಕ್ಟ್ರ್ ಹತ್ರ ಫೋನಲ್ಲಿ ಮಾತಾಡ್ಕೊಂಡು ಮಾತಾಡ್ ಮಾಡ್ತಾ ಇದ್ರು ನನಗೆ ಸಿಸರಿನ್.
ಅವನೇ ಅದನ್ನ ನರ ಬಿಟ್ಟ ಅಂದಂಗಾರೆ. ಬಾ, ಇಷ್ಟಿನ ಗಂಟ ಎಲ್ಲೋಯ್ತು ನರ ಕಾಣ ಬಂದಂಗೆ ಅನ್ನೋತಾಗಿ ಬಗಾತಾಗಿ
ಅಯ್ಯೋ ಕಾಣವಾತಿ.
ನಂಗೆ ತೆಗಿ ನೀನಂತ ಖುಷಿಯಾಗಿದ್ದೀನಿ, ನಂಗೆ ಬೇಜಾರೈತೈತೆ ಅವತ್ತಾಗಿ.
ಏಕೆ ಏನಕ್ಕೆ ಬೇಜಾರು? ನನಗೆ ನಾನು ಎರಳೇ ಸಾಕಳೆ ಬೇಜಾರಿಲ್ಲ, ಮಗು ಅಂತಂದಾಗ ಅದು ಖುಷಿ, ಆ ಫೀಲಿಂಗ್ಸು ಆಹಾ ಸೂಪರ್.
ಜೊತೆಗಿಲ್ವಲ್ಲ.
ಯಾಕಂಟಿ
ಯಾಕೂ ಇಲ್ಲ,
ಇನ್ನೇನು ಸಮಾಚಾರ?
ಇನ್ಯಾನೂ ಇಲ್ಲ.
ಥರ ವಾಮಿಟ್ ಬಂದಂಗಾಗುತ್ತೆ, ಆಗಲ್ಲ ವಾಮಿಟ್ ಬರಂಗಾಗುತ್ತೆ, ಆಯ್ತೇಲ್ಲ.
ತೋರ್ಸಿಗೆ ಬೋಗ ತೆಗಿಬತ್ತೆ.
ಇವತ್ತಾಗಲ್ಲ ಟೈಮ್ ಆಯ್ತು. ಇವಾಗ ಸೋಮವಾರ ಹೋಯ್ತೀನಿ, ನಾಳೆ ಎಲ್ಲ ಬುಧವಾರ ಹೋಯ್ತೀನಿ.
ನಾಳೆ ಸೋಮವಾರ
ಓ ಶಿಷ್ಟಿ ಉಪವಾಸ ದಿವಸ ಹೋಯ್ತೀನಿ.
ಉಪವಾಸ ಮಾಡಕ್ಕವ.
ಉಪವಾಸ ಅಲ್ಲೇ ಒಂದು ಇನ್ನೂ ಗುಡ್ ನ್ಯೂಸ್ ತಿಳ್ಕೊಂಡು ಡಾಕ್ಟ್ರ್ ಹತ್ರ ಕನ್ಫರ್ಮ್ ಆಗುತ್ತಲ್ಲ, ಇನ್ನೂ ಖುಷಿ ಆಗುತ್ತೆ.
ಅಲ್ಲೇ ವಾರ ತೀರ್ಸಿಬಿಟ್ಟು ಬಾ, ಅಲ್ಲೇ ಸಿಕ್ಕಳ ಸಾರು
ವಾರ ಗೀರ ಉಪವಾಸ ಮಾಡಂಗಿಲ್ಲ ನಾನಿನ್ನ. ಅಯ್ಯೋ ವಾರಕ್ಕೆ ಅಲ್ಲಿ ಕುಯ್ ಇದು ಕುಯ್ಯಕ್ಕೆ ಹೋಗೋಣ ಅನ್ಕೊಂಡ್ವಲ್ಲ ಆಂಟಿ, ಉಪವಾಸಕ್ಕೆ ಅಲ್ಲಿ ಇಲ್ಲಿ ಹೋಗೋಣ ಅನ್ಕೊಂಡದು.
ತೊಗರಿಕ ಕುಯ್ಕೆ ಬರೋಣ ಅಂದೆ.
ಗೈಸ್ ನೋಡಿ ಗೈಸ್,
ನೀನೇ ತೊಗರಿಕ ಕುಯ್ಕೆ ಬರೋಣ ಅಂದ ಉಪವಾಸಕ್ಕೆ. ಇನ್ನು pregnent ಆಗಿದ್ದೀನಿ ಅನ್ನೋ ಸಿರಿ ಕೂತ್ಕೋ, ತೆಗ್ರಿಕಾಯಿ ಬರ್ತಾವ ಇಲ್ಲಿಗೆ. ಬರ್ರವ ಬೆಲ್ಲಿ ಮ್ಯಾಡಾಳಿ ಬನ್ನಿ ನಿಮ್ಮಮ್ಮ ಬರ್ರವ.
ಹೇಗಿದ್ಯಾ?
ಅಯ್ಯೋ ರೆಡಿ ಆಗೋದು ಹೋಗ್ಲಾಗಿ ನಿಮ್ಮಮ್ಮ.
ಬರಮ್ಮ ಬಾ.
ಅಲ್ಲಿ ಫೋನ್ ಐತ್ ಕಣವ ತಾಯಿ, ಫೋನ್. ಇವು ಅಟ್ಟಮಕ್ಕೆಲ್ಲ ಬೀಳ್ಬೇಡ ಕಣ ತಾಯಿ.
ಅಯ್ಯೋ ಹೊಟ್ಟೆ ಕಣೆ, ಹೊಟ್ಟೆ ಮೇಲೆಲ್ಲ ಹಂಗೆ ಬೀಳ್ಬಾರ್ದಿನ್ನ.
ಇಲ್ಲೊಂದೈತೆ.
ಹ್ಞೂ
ಐ ನಿಮ್ಮಮ್ಮ ಪಾಪ ಐತೆ. ಹ್ಞೂ, ನಿಂಗೆ ತಂಗಿ ಬೇಕಾ ತಮ್ಮ ಬೇಕಾ? ತಂಗಿ ಬೇಕಾ ತಮ್ಮ ಬೇಕಾ?
ಹಿಂಗೆ ಬಾ.
ಹ್ಞೂ,
ತಮ್ಮ.
ಏಯ್ ತಮ್ಮ ಬೇಡ ತಂಗಿ, ನಿನ್ನಂತದ್ದು ಇನ್ನೊಂದು ಮುದ್ದಾದ ಪುಟಾಣಿ ಬರಲಿ ಮಗಳೇ.
ನಿಂಗೆ ತಂಗಿ ಬೇಕಾ ತಮ್ಮ ಬೇಕಪ್ಪ?
ತಂಗಿ.
ನಿಮ್ಮ ಅಮ್ಮಂಗೆ ಪಾಪ ಆದ್ರೆ ಇಷ್ಟನಾ?
ನಮ್ಮಮ್ಮ.
ಹ್ಞೂ,
ಏಯ್ ಕೊಡೋವೆಲ್ಲ ನೋಡ್ಬಾರ್ದಿನ.
ಇಷ್ಟನಾ? ಏನು ಬೇಕು, ತಂಗಿ ಬೇಕಾ ತಮ್ಮ ಬೇಕಾ?
ತಮ್ಮ.
ಎಲ್ಲ ತಮ್ಮ ತಮ್ಮ, ಅವನು ತಮ್ಮ ಬೇಕಂತೆ, ಇವಳಿಗೂ ತಮ್ಮ ಬೇಕಂತೆ. ನನಗೆ ಮಾತ್ರ ಇನ್ನೊಂದು
ಬೇಡ ಕಣ,
ನನ್ ತಂಗಿ ತಂಗಿ ನನ್ ತಂಗಿ ಅಮ್ಮ ತಂಗಿ ಮೈ ತಂಗಿ ತಂಗಿ.
ತಂಗಿ ಬೇಕು. ಪಾಪು ಸುಮ್ಮನೆ ಇರೋವೆಲ್ಲ ನೋಡ್ಬಾರ್ದು.
ಅವೇನು ತಗೋಬಾರ್ದು ಬಿಡಪ್ಪ.
ಅಮ್ಮ ತಂಗಿ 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 ಅಂದ್ರೆ ಚಿಕ್ಕ ಪಾಪುನ?
ಬಾ ಸರಿ, ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ. ಹಾ, ಪುಟಾಣಿ ಪಾಪ ಬರುತ್ತೆ.
ಹ್ಞೂ, ನಿಮ್ಮ ಮನೆಗೆ
ಖುಷಿನಾ ನಿನ್ಗೆ? ಗೈಸ್, ನನ್ನ ಮಗುಂಗೆ ತಮ್ಮ ಬೇಕಂತೆ. ನನ್ನ ಮಗಳು ಹುಟ್ಟುವಾಗ್ಲೂ ಅಷ್ಟೇನೆ, ಅವನಿಗೆ ತಮ್ಮ ಬೇಕು ತಮ್ಮ ಬೇಕು ಅಂತ ಇದ್ದ, ಆಟ ಆಡ್ಬೇಕು ಜೊತೆನಲ್ಲಿ ತಮ್ಮ ಬೇಕು ಅಂತ ಇದ್ದ. ಇವಾಗ್ಲೂ ತಮ್ಮ ಬೇಕು ಅಂತಿದ್ದಾನೆ. ನನ್ನ ಮಗಳಿಗೆ ಅವಳು ಫಸ್ಟ್ ತಮ್ಮ ಅಂತ ಅಂದ್ಲು. ತಂಗಿ ಬೇಕಾ ತಮ್ಮ ಬೇಕಪ್ಪ?
ಆ ತಂಗಿ.
ತಮ್ಮ ಬೇಕಾ ತಂಗಿ ಬೇಕು? ನೀನು ಹೇಳ್ದಂಗೆ ಆಗ್ಲಿ. ನನ್ನ ಹುಡುಗಿ ಬೇಕು ನನಗೆ, ಹುಡುಗ ಬೇಡ.
ಇದು
ಎರಡು ಹೆಣ್ಮಕ್ಳು.
ನೀನು ನೀನೇ ರಾಜ್ಕುಮಾರ್ ಆಗ್ಲಿ ನನ್ನ ಮನೆಗೆ, ನನ್ನ ಆಸ್ತಿಗೆ, ನಮ್ಮ ಎಲ್ಲದಕ್ಕೂ ನೀನೇ ಮನೆಗೆ ಯಜಮಾನ. ಸಾಕು ಇನ್ನೊಂದು. ಓಕೆ ಆಂಟಿ, ಆಂಟಿ ಸಮಾಚಾರ?
ಇನ್ಯಾನು ಇಲ್ವವ್ವ? ಇನ್ನು ಸಮಾಚಾರ ಕೊಟ್ಟೆ ಇನ್ನೇನು ಸಮಾಚಾರ ಆಗ್ಬೇಕು? ಆ ಬಿಡು.
ಗೈಸ್ ಇನ್ನೇನು
ಕಾಣ ಕಾಣ
ಇವ್ರಿಗೆ ಬೇಜಾರ
ನಂಗೆ ಬೇಜಾರಾಯ್ತೈತಿ.
ಏಕೆ?
ಇನ್ನು ಆಗ್ಲಂಗೆ ಜೊತೆ ಬರಕಲ್ಲ, ಸಿಕ್ಕಕ್ಕಲ್ಲ. ಏನು ಇದು ಈ ಮನೆ ಕುತ್ಕತೀಯ?
Prank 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 prank.
ಎಂತದ
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ
ಸುಳ್ಳ ನಿನ್ ಕುಕ್ಕುರ್ಸ ಹೋಗತ್ತಾಗಿ ನಂಗೆ. ಅಯ್ಯೋ ದೇವ್ರೇ, ಇದು ನಿಜವಾಗಿ ಮಕ್ಕೆಲ್ಲ ದುಡ್ಡು ದುಡ್ಡಕ್ಕೈತೆ. I ನೀನು ಸುಮ್ಮರವ ತಾಯಿ.
guys. ಸುಮ್ಮನೆ ಪ್ರ್ಯಾಂಕ್ ಮಾಡಿದ್ದು ಗೈಸ್. ಯಾರೊಬ್ರು ಕಮೆಂಟ್ ಮಾಡಿದ್ರಿ ಆಂಟಿಗೆ ಪ್ರೆಗ್ನೆಂಟ್ ಅಂತ ಅಂದ್ಬಿಟ್ಟು ಪ್ರ್ಯಾಂಕ್ ಮಾಡಿ ಅಂತ ಅಂದ್ಬಿಟ್ಟು ಪ್ರ್ಯಾಂಕ್.
ಅಯ್ಯೋ ಯಾರಪ್ಪ, ಅಯ್ಯೋ ದೇವ್ರೇ, ನಾನು ತಗೊಳದಿಸ್ಲೆ ಸುಮ್ಮನೆ ಯಾಕೆ ದುಡ್ಡು ಕೊಡ್ತಾ ಇವಳು, ಗ್ಯಾರಂಟಿ ಹೇಗ್ಯಾಳ ಇವಳು ಅನ್ಕಂಡೆ. ಇವ್ರು ಗೌಡ್ರು ಏನು ಅನ್ಕೊಳಕಲ್ವಾ?
ಗೈಸ್, ಈ ವಿಡಿಯೋದಿಂದ ಯಾರಾದ್ರೂ ನೋಡಿದವರು ಬೇಜಾರ್ ಮಾಡ್ಕೋಬೇಡಿ, ಸುಮ್ಮನೆ ಪ್ರ್ಯಾಂಕ್ ಮಾಡಿದಷ್ಟೇ, ಇದನ್ನು ವಿಡಿಯೋಸ್ ಅಲ್ಲಿ ಹಾಕ್ತೀವಿ ಅಂತ.
ಅಯ್ಯೋ ನಾನು ದೇವ್ರಣೆಯ ಏನು ಅನ್ಕೋತಿರೋ, ನನ್ನ ಮನ್ಸಲ್ಲಿ ಅವಳು ಖುಷಿಯಾಗಿದೀಯ ಅನ್ ಇರವ ಅನ್ಕಂಡೆ. ಯಾಕೆ ಬೇಕಿತ್ತವ ಇವಳಿಗೆ ನನ್ನ ಜೊತೆಗೆ ಬರಕಲ್ವಲೆ, ಹೆಂಗ ಆಂಟಿ ಆಂಟಿ ಅಂತ ಬರೋಳು. ಸಂಜೆ ಹೊತಕೊಂಬ ನೀವು ಎಲ್ಲರ ಜೊತೆಗೆ ಹೋಗಿವು, ಪ್ರಮೋಷನ್ಗೆ ಹೋಗಿವು, ಥರ ಖುಷಿಯಾಗಿ ಹೋಗಿವು ಬರೀವು.
ಅಮ್ಮ ಇಲ್ಲ ನನ್ನ ಫ್ರೆಂಡ್ ಗೊತ್ತಿಲ್ಲ.
ಇವಳಿಗೆ ಎರಡು ಮಕ್ಳ ಮೇಲೆ ಇನ್ನೊಂದು ಮಗ್ ಬೇಕಾ?
ರೆಡ್ಡಿಂಗ್ ಅಲ್ಲಿ ನನ್ನ ಮಗಂಗೆ ರೆಡ್ಡಿಂಗ್ ತಗೋಬಾ ಅಂತ ಅಂದ್ಬಿಟ್ಟು ಇವಾಗ ತರಿಸ್ಕೊಂಡು ಗೀಟ್ ಹೊಡೆದಿರೋದು.
ಅದು ಏನಕ್ಕಮ್ಮ ಕೇಳಿ ಹೊಡೆದಿರೋದಂತ?
ನಾನು ಹಂಗ ಅನ್ನುವ ಗಿಟ್ ಗಿಟ್ ಹಾಕಿದೀಯ ಹಂಗಂತ ಇರ್ಬೇಕನ, ಹಿಂಗೆ ಬರ್ತದೆ ಅಂದ್ರಲ್ಲ, ಎರಡು ಗಿಟ್ ಬರ್ತವೆ ಅಂದ್ರಲ್ಲ, ನಿಜ ಮಾಡ್ಕೊಂಡ ಕಣೆ.
ಈ ಕಡೆ ಬಪ್ಪ.
ಅಯ್ಯೋ ದೇವ್ರೇ,
ಗೈಸ್, ಹೆಂಗಿತ್ತು ಆಂಟಿನ? ಮತ್ತೆ ನಿಮ್ಮನ್ನು ಕೂಡ ಪ್ರ್ಯಾಂಕ್ ಮಾಡಿದೆ ನಾನು, ನಿಜ ಹೇಳಿಲ್ಲ. ಸೊ ನಾನು ಇದನ್ನ ಪ್ರ್ಯಾಂಕ್ ಗೈಸ್.
ಅಯ್ಯೋ ಇದು ಪ್ರ್ಯಾಂಕ್ ಗೀಂಕು ಅನ್ನೋ ನಿಜ ಮಾಡ್ಕೊಂಡಿದ್ದೆ ಕಣ್ರಪ್ಪ ಕಣ್ರವ.
ನಾನು ಆಮೇಲೆ ಏನ್ ಗೊತ್ತಾ, ಆಂಟಿಗೆ ಪ್ರ್ಯಾಂಕ್ ಮಾಡ್ತಾ ಇದ್ದೀನಿ ಗಾಯ್ಸ್ ಅಂತ ಹೇಳ್ಬಿಟ್ಟು ಮಾಡೋಣಂತ ಅನ್ಕೊಂಡಿದ್ದೆ ವಿಡಿಯೋಸ್ನ.
ಓ ದೇವ್ರೆ, ಅಯ್ಯೋ ಭಗವಂತ,
ಬಟ್ ನಿಮ್ಗೂ ಕೂಡ ಪ್ರ್ಯಾಂಕ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಮಾಡ್ಲಿಲ್ಲ. ಹೆಂಗಿತ್ತು ನಿಮ್ಗೂ ಪ್ರ್ಯಾಂಕ್ ಮತ್ತೆ ಆಂಟಿಗೂ ಪ್ರ್ಯಾಂಕ್?
ಅಯ್ಯೋ ನನಗಂತೂ ಪ್ರಾಣ ಆದಂಗೆ ಆಗ್ಬಿಡ್ತು.
ಕರೆಂಟ್ ಆಪ್ರೇಷನ್ಗೆ ಅದ ಆಯ್ತತ ನಂಗೆ ಕರೆಂಟ್ ಆಪ್ರೇಷನ್ನು.
ಸಿಸರಿನ್ ಒಬ್ಬೊಬ್ರಿಗೆ ಆಗುತ್ತಂತೆ ಕೇಳಿದ್ದೀನಿ. ಓ ಗುಡ್ ನ್ಯೂಸ್ ಮುಂದಿನ ತಿಂಗಳಿಂದ.
ಅಯ್ಯೋ ಸುಮ್ಮನಿರ ತಾಯಿ, ನಿಂದ ಅರ್ಸ್ಕೇಳೋದಾಯ್ತು ನಾನು. ಸುಮ್ಮನಿರ ತಾಯಿ, ನಂಗೆ ಬೇಡ ಕಣ ತಾಯಿ. ನಾನು ಎಂಪೆ
ಗೈಸ್ ಇವಾಗ ಪ್ರ್ಯಾಂಕ್ ಮಾಡಿದೀನಿ, ಮುಂದಿನ ತಿಂಗಳಿಂದ ರಿಯಲ್ ಇದು ಆಂಟಿ ವಿಷಯದಲ್ಲಿ.
ಇದೇನು ಹಿಂಗಂತೀಯ, ಬೇಡ.
ಪುಟ್ಟಾಣಿ ಪಾಪು ಚೆನ್ನಾಗಿದೆ.
ನಾನು ದೇವರಣೆಯ ನಿಜ ಮಾಡ್ಕೊಂಡದು ನಿಮ್ಮ ಹತ್ರ ಸುಳ್ಳಲ್ಲ. ಅದು ಬೇರೆ ತಂದು ದಿನ ಜೀವ ಮಾಡ್ಯ ನಾನು, ಚೆಕ್ ಮಾಡ್ಯಾಳೇನೋ ಸಂಜು.
ಆಂಟಿ ಬಂದಾಗೆಲ್ಲ ಕೇಳಿದಾರೆ ಮಾಡ್ದ ಮಾಡ್ದ ಅಂತ ಅಂದ್ಬಿಟ್ಟು.
ಹಾಂ
ಆ ಥರ ಏನಾದ್ರು ನನ್ಗಾಗಿದ್ರೆ ತಂದಿದ ತಕ್ಷಣ ಮಾಡ್ತಾ ಇದ್ದೆ ನಾನು, ನನ್ನ ಜೀವ ಇರ್ತಿರ್ಲಿಲ್ಲ.
ಹಾಂ
ಇದನ್ನ ಟೈಮ್ ಕೊಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಡಿಲೇ ಮಾಡಿದ್ದು ಅಷ್ಟೇ. ಸೊ ಓಕೆ, ಏನನ್ನಿಸ್ತು?
ಅಯ್ಯೋ ಏನನ್ನಿಸ್ತು ನನಗೊಂದು ಕ್ಷಣ ತಗಿ ಕುಸ್ತು ಹೋಗಿ ಬೇಜಾರಾಯ್ತು, ಮನ್ಸೊಳಗೆ ಬೇಜಾರಾಯ್ತಿತ್ತು. ಇವ ಆಂಟಿ ನಾನು ಪ್ರೆಗ್ನೆಂಟ, ಇವ ಆಂಟಿಗೆ ಯಾಕೆ ಬೇಜಾರು ಅನ್ಕತೀಯ ಅಂತ ಬಿಡವ, ಆಗ್ಲೇ ಅಚ್ಚುಕಟ್ಟಾಗಿರ ನೋಡ್ಕೊತೀವಿ ಅಂದೆ. ಮನ್ಸೊಳಗೆ ಅಯ್ಯೋ ಯಾಕೆ ಬೇಕಿತ್ತ ಇವಳಿಗೆ ಮಗ, ನನ್ಗೆ ಗೊತ್ತಿ ಸಿಕ್ಕಕ್ಕವಲ್ಲಪ್ಪ, ಇನ್ನ ನಮ್ಮ ಫ್ರೆಂಡ್ಶಿಪ್ ಕಟ್ಟೇನ ಅರ್ಧಕ್ಕೆ ಅನ್ಕೊಬಿಟ್ಟೆ.
ಏನು ಕಟ್ಟಾಗುತ್ತೆ? ಓ
ಆದರೂ ಪ್ರೆಗ್ನೆಂಟ್ ಆಯ್ತೀಯ, ನಿಮ್ಮ ಊರಿಗೆ ಹೋಯ್ತೀಯ ಬಣಿತನಕ್ಕೆ, ನಾನೇನೋ ಬರ್ತೀನಿ ನೋಡ್ತೀನಿ ಮನೆಗೆ ಬರ್ತೀನಿ, ಮನೆಗೆ ಬಂದಾಗ ಸಿಗ್ಬೇಕಾ?
ನಮ್ಮ
ನಿಜ ಮಾಡ್ಕೊಬಿಟ್ಟೆ ಕಣವ. ಅಯ್ಯೋ ಇಂಥವು ಇನ್ನು ಮಾಡಿದ್ಬಿಡ ಇನ್ನು ಎಂಥವನು ಹಿಂಗೆ ನನ್ನ.
ಸೊ ಓಕೆ ಗೈಸ್, ಈ ಪ್ರ್ಯಾಂಕ್ ನಿಮಗೆ ಇಷ್ಟ ಆದರೆ ಇದನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಪ್ರ್ಯಾಂಕ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ.
ಅಯ್ಯೋ
ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you, bye.
ಈ ಇಷ್ಟ ಆಯ್ತೈತೆ ಬಿಡಿ ನಿಮಗೆಲ್ಲ. ನಾನು ನಿಜ ಮಾಡ್ಕೊಂಡದೆ ನೀವು ನಿಜ ಮಾಡ್ಕೊಬಿಟ್ಟಿರ. ಅಯ್ಯೋ ಬೇಜಾರಾಗ್ಬಿಟ್ಟಿತ್ತು ಸಿಕ್ಕಾಬಿಟ್ಟೆ.
ಖುಷಿಯಾಗಿ ಹೋಗಿ ಆಂಟಿಗ ಕನ್ಫರ್ಮ್ ಇಲ್ಲ ಅಂತ.
ಅಯ್ಯೋ ಖುಷಿಯಾಗಿ ಇದ್ದೀನಿ ಕಣವ, ಬೇಡ ಹಂಗೆ.